ಈ ಪುರಾತನ ದೇವಾಲಯದಲ್ಲಿ ಕೇಳಿದ ವರ ಕೊಡುತ್ತಾ, ಭಕ್ತರ ಕಷ್ಟಗಳನ್ನ ದೂರ ಮಾಡುತ್ತಾ, ನೆನೆದವರ ನಂದಾದೀಪವಾಗಿ ನೆಲೆಸಿದ್ದಾನೆ. ಈ ಆಂಜನೇಯ ಸ್ವಾಮಿ ಗ್ರಾಮದ ಜನರ ಆರಾಧ್ಯ ದೈವ. ಹೌದು, ಪುರಾತನ ದೇವಾಲಯಗಳ ಸಾಲಿಗೆ ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದ ಆಂಜನೇಯನು ಒಬ್ಬ. ಈ ಆಂಜನೇಯ ಕೃಷ್ಣಾ ನದಿ ಪಕ್ಕದಲ್ಲಿಯೇ ನೆಲೆಸಿರುವುದು ಬಲು ವಿಶೇಷ. ಈ ದೇವಸ್ಥಾನಕ್ಕೆ 400ರಿಂದ 500 ವರ್ಷಗಳ ಕಾಲ ಇತಿಹಾಸ ಇದೆ. ಇಲ್ಲಿ ಪ್ರತಿದಿನ ಆಂಜನೇಯನಿಗೆ ಎರಡು ಬಾರಿ ವಿಶೇಷ ಪೂಜೆ ಮತ್ತು ಅಲಂಕಾರ ನಡೆಯುತ್ತದೆ.
ಇಲ್ಲಿ ಜಾತ್ರೆ ಒಂದು ವಿಶೇಷತೆ ಹೇಳಬೇಕಂದ್ರೆ, ಸುಮಾರು ಏಪ್ರಿಲ್ದಲ್ಲಿ ಜಾತ್ರೆ ಆಗ್ತೈತಿ ಇಲ್ಲಿ ದವನದ ಹುಣ್ಣಿಮೆಗೆ. ಅವಾಗ ಇಡೀ ಗ್ರಾಮದ ಜನ ಎಲ್ಲ ತಮಗೆ ಏನು ಕೊಡ್ಬೇಕು ಅನ್ನಿಸ್ತದ ಗುಡಿಗೆ, ಅವರೆಲ್ಲ ತಂದು ಸ್ವತಃ ತಾವೇ ತಂದು ಕೊಡ್ತಾರೆ ಹೊರತಾಗಿ ನಾವು ಏನೂ ಕೇಳೋದಿಲ್ಲ. ಇಲ್ಲೆಲ್ಲ ನಮ್ಮ ಕಮಿಟಿಯವರು ಕೂಡ್ಕೊಂಡು ಅದನ್ನು ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾಯಿದ್ವಿ. ಎರಡು ಹೊತ್ತು, ಮುಂಜಾನೆ ಮತ್ತು ಸಾಯಂಕಾಲ ಎರಡು ಹೊತ್ತು ಪಲ್ಲಕ್ಕಿ ಉತ್ಸವ ಆಗ್ತದೆ. ಅಲ್ಲಿ ಎಲ್ಲ ಗ್ರಾಮದ ಜನ ಪಾಲ್ಗೊಳ್ತಾರೆ. 9 ದಿವಸ ಪೂಜೆ ಆದ ನಂತರ ಎಲ್ಲ ದೀಪಾಲಂಕಾರ ಇರ್ತದೆ ಎಲ್ಲ.
ಈ ಆಂಜನೇಯನಿಗೆ ಪ್ರತಿ ಶನಿವಾರ ವಿಶೇಷ ಪೂಜೆ ಪುನಸ್ಕಾರ ನಡೆಯುತ್ತದೆ. ಪ್ರತಿ ಶನಿವಾರ ಭಕ್ತರಿಂದ ವಿಶೇಷ ಅಲಂಕಾರವನ್ನ ಮಾಡಲಾಗುತ್ತದೆ. ಇನ್ನು ಕವಟಕೊಪ್ಪ ಗ್ರಾಮಸ್ಥರು ಯಾವುದೇ ಕೆಲಸ ಕಾರ್ಯವನ್ನ ಮಾಡುವ ಮೊದಲು ಆಂಜನೇಯನಿಗೆ ಪೂಜೆ ಸಲ್ಲಿಸಿಯೇ ಆಮೇಲೆ ಹೊಸ ಕೆಲಸಗಳನ್ನ ಮಾಡುತ್ತಾರೆ.
ಇದು ಕವಟಕೊಪ್ಪ ಗ್ರಾಮ, ಅಥಣಿ ತಾಲೂಕು ಕವಟಕೊಪ್ಪ ಗ್ರಾಮ. ಇಲ್ಲಿ ಸ್ವಾಮಿ ಆಂಜನೇಯ ಸ್ವಾಮಿ ನೆಲೆಸಿರುವುದು. ಇಲ್ಲಿಯ ವಿಶೇಷತೆ ಏನಂದರೆ, ಈ ಗ್ರಾಮದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಸರ್ಕಾರಿ ನೌಕರಸ್ಥರು ಇದ್ದುದು ವಿಶೇಷತೆ ಅಂದರೆ, ಎಲ್ಲ ಗ್ರಾಮಸ್ಥರು ಅತಿ ಭಕ್ತಿ ಭಾವದಿಂದ ಇಲ್ಲಿ ಈ ದೇವಸ್ಥಾನದಲ್ಲಿ ನೋಡ್ಕೊಳ್ಳೋದ್ರಿಂದ ಎಲ್ಲರಿಗೂ ಈ ಆಂಜನೇಯ ಸ್ವಾಮಿ ಫಲ ಕೊಟ್ಟಿದ್ದಾನೆ. ಬೇರೆ ದೇಶ, ಬೇರೆ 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 ಪ್ರದೇಶಗಳಿಂದ ಕೂಡ ಇಲ್ಲಿ ಜನರು ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನದ ವಿಶೇಷ ಏನಂದರೆ, ಇಲ್ಲಿ ಪ್ರತಿ ಶನಿವಾರ ದೊಡ್ಡ ಪೂಜೆ ಇರುತ್ತದೆ. ಮತ್ತು ಹಲವಾರು ಭಕ್ತರು ಜನಸಾಗರ ಇಲ್ಲಿ ತುಂಬಿ ಬರುತ್ತದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜನಸಾಗರ ಬರುವುದರಿಂದ ಇಲ್ಲಿ ಅತಿ ಭಕ್ತಿಯನ್ನು ಹೆಚ್ಚಾಗಿ ಕಾಣ್ತದೆ. ಮತ್ತು ಪ್ರತಿದಿನ ಎರಡು ಸಮಯದಲ್ಲಿ ಪೂಜೆ ಆಗ್ತದೆ, ಮುಂಜಾನೆ ಮತ್ತು ಸಾಯಂಕಾಲ.
ಹನುಮನ ದರ್ಶನಕ್ಕೆ ಪ್ರತಿನಿತ್ಯವೂ ಹಲವಾರು ಜನ ಬರುತ್ತಾರೆ. ಭಕ್ತಿಯಿಂದ ಬೇಡುವ ಭಕ್ತರ ಆಶೋತ್ತರಗಳನ್ನು ಈಡೇರಿಸುವ ವಜ್ರಕಾಯ ಈ ಗ್ರಾಮದ ಪ್ರತಿ ಮನೆ ಮನೆಗೂ ಒಬ್ಬೊಬ್ಬರು ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಯಾವುದೇ ಒಂದು ಹೊಸ ಕೆಲಸಕ್ಕೆ ತೆರಳುವ ಸಂದರ್ಭದಲ್ಲಿ ಆಂಜನೇಯನ ದರ್ಶನ ಪಡೆದು ಹೋದಲ್ಲಿ ಆ ಕೆಲಸ 100% ಆಗುವುದು ಎಂದು ಅಲ್ಲಿಯ ಜನರು ನಂಬಿಕೆ ಆಗಿದೆ.
ನಾವಿಂದು ಕೌಡ್ಗ ಗ್ರಾಮದ ಒಂದು ಮಹಾದ್ವಾರದ ಬಳಿ ಇದ್ದೇವೆ. ಈ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಆಂಜನೇಯ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಈ ಮಹಾದ್ವಾರ, ಈ ಮಹಾದ್ವಾರದಲ್ಲಿರುವಂತಹ ಒಂದು ಈ ಕೌಡ್ಗ ಗ್ರಾಮದಲ್ಲಿ ಯಾವೆಲ್ಲ ಒಂದು ಆಂಜನೇಯ ಕುರಿತಾಗಿ ಮಾಹಿತಿ ದೊರೆಯುತ್ತೆ ಅನ್ನೋದನ್ನ ಈ ಈಡನ್ಸ್ ತಂಡ ಮಾಹಿತಿ ಕಲೆ ಹಾಕುತ್ತದೆ. ಕಾಯ್ದು ನೋಡೋಣ. ಪುರಾತನ ಕಾಲೀನ ಒಂದು ಸಾಲಿನ ದೇವಸ್ಥಾನಗಳ ಸಾಲಿನಲ್ಲಿಯೂ ಕೂಡ ಈ ಆಂಜನೇಯ ದೇವಸ್ಥಾನವೂ ಕೂಡ ಒಂದು. ಈ ದೇವಸ್ಥಾನದಲ್ಲಿ ಭಕ್ತಿಯಿಂದ ಏನೇ ಭಕ್ತರು ಬೇಡಿದ್ದು ಕೂಡ ಈಡೇರಿಸುವಂತ ಒಂದು ಕೆಲಸ ಈ ನಮ್ಮ ಆಂಜನೇಯ ಮಾಡುತ್ತಾನೆ ಅನ್ನುವಂಥ ಇಲ್ಲಿ ಗ್ರಾಮಸ್ಥರು ಒಂದು ಹೇಳುವಂಥದ್ದು. ಈ ಗ್ರಾಮಸ್ಥರು ನಮ್ಮೊಟ್ಟಿಗೆ ಇದ್ದಾರೆ. ಈ ಊರಿನ ಗ್ರಾಮಸ್ಥರು ಮತ್ತು ಈ ಗ್ರಾಮ ಪಂಚಾಯತಿ ಮೆಂಬರು ಕೂಡ ಇದ್ದಾರೆ. ಇವರೆಲ್ಲ ಈ ರೀತಿ ಆಂಜನೇಯನ ಕುರಿತು ಯಾವ ರೀತಿ ಎಲ್ಲ ಹೇಳ್ತಾರೆ ನೋಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಈ ಆಂಜನೇಯನ ಕುರಿತು ಇಲ್ಲಿ ಯಾರೇ ಭಕ್ತಿಯಿಂದ ಬೇಡಿದ್ರು ಕೂಡ ಇಲ್ಲಿ ಒಂದು ಆಂಜನೇಯ ಒಂದು ಅವರ ಆಸೆಗಳನ್ನು ಈಡೇರಿಸ್ತಾನ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಇದು ಏನು ಯಾವ ರೀತಿ ಇದೆ?
ಖಂಡಿತವಾಗಿ ನಮ್ಮ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಒಂದು ವರ್ಷದಲ್ಲಿ ಏನು ತಮ್ಮ ಇಷ್ಟಾರ್ಥಗಳನ್ನು ಯಾರು ಬೇಡ್ಕೊಂಡಿರುತ್ತಾರೆ ಅವರ ಇಷ್ಟಾರ್ಥಗಳನ್ನು ಒಂದು ವರ್ಷದಲ್ಲೇ ಪೂರೈಸುವಂಥ ನಮ್ಮ ಸರ್ಕಾರಿ ಆಂಜನೇಯ ತಂದ ಹೆಸರೂ ಇದೆ. ಈಗ ನಮ್ಮಲ್ಲಿ ಸುಮಾರು 3500 ಜನಸಂಖ್ಯೆ ಉಳ್ಳಂಥ ಗ್ರಾಮ. ಇಲ್ಲಿ 967 ಮನೆಗಳಿವೆ. ಅದರಲ್ಲಿ ಈ ಮನೆಯಲ್ಲಿ ಸರ್ಕಾರಿ ನೌಕರರು ಇಲ್ಲ ತನಕನೇ ಇಲ್ಲ, ಬಟ್ ಮಾಡಿ ತೋರಿಸೋಂಗೇನೂ ಇಲ್ಲ. ನಮ್ಮ ಮನೆಯಲ್ಲಿ ಊರಲ್ಲಿ ಎಲ್ಲರೂ ಸರ್ಕಾರಿ ನೌಕರನೇ ಇದ್ದಾರೆ.
ಅಗ್ನಿಶಾಮಕದಲ್ಲಿ ಒಂದು ಕೆಲಸ ಮಾಡುವಂತ ಅವರು ನೌಕರರು ಕೂಡ ಇದ್ದಾರೆ. ಈ ಆಂಜನೇಯ ಕುರಿತಾಗಿ ಯಾವೆಲ್ಲ ಮಾಹಿತಿಯನ್ನ ಹಂಚ್ಕೋತಾರೆ ಅನ್ನೋ ನೋಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಆಂಜನೇಯ ಕುರಿತಾಗಿ ಯಾವೆಲ್ಲ ನೀವು ಹರಕೆಗಳನ್ನ ಹೊತ್ತಿದ್ದೀರಿ ಮತ್ತು ನಿಮ್ಮ ಆಸೆ ಸಿದ್ಧಿ ಪ್ರಾಪ್ತ ಆಯ್ತಾ ಹೇಗೆ?
ಹೌದು, ನಿಜ. ಈ ನಮ್ಮ ಈ ಗ್ರಾಮ ದೇವತೆ ಆದಂತಹ ಆಂಜನೇಯ ಸ್ವಾಮಿ ಅಂತಂದ್ರ ನಮ್ಗೆಲ್ಲರೂ ಒಂದು ದೊಡ್ಡ ಹಿರಿಯ ಅಜ್ಜ ಇದ್ದಂಗ. ಆ ಹಿರಿಯ ಅಜ್ಜ ಒಂದು ಈ ಮಾರ್ಗದರ್ಶನ ಮಾಡ್ಕೊಂತು ನಮ್ಮನ್ನೆಲ್ಲ ಮುಂದೆ ಹಾಕೊಂತು ಪ್ರತಿ ಹೆಜ್ಜೆಜ್ಜೆಗೂ ನಮ್ಮ ಮೇಲೆ ಆಶೀರ್ವಾದ ಮಾಡ್ತಕ್ಕಂತಹ ಒಂದು ದೇವತೆ ಅಂತಂದ್ರೆ ನಮ್ಮ ಆಂಜನೇಯ ಸ್ವಾಮಿ. ನಂದು BSc B.Ed. ನಾನು ಈಗ ಹೈಯರ್ ಪ್ರೈಮರಿ ಸ್ಕೂಲ್ ಟೀಚರನ್ನು ಟ್ರೈ ಮಾಡ್ತಿದ್ದೀನಿ, ಆಮೇಲೆ ಹೈಸ್ಕೂಲ್ ಟೀಚರನ್ನು ಟ್ರೈ ಮಾಡ್ತಿದ್ದೀನಿ. ಆದರೆ ಇದಕ್ಕಿಂತ ಮುಂಚೆ ನಾನು ಎರಡು ಜಾಬ್ ಆಗಿದ್ದಾವೆ. ಈಗ ಮೊದಲನೇ ಜಾಬ್ ಆಗಿರ್ತಕ್ಕಂಥ KEB KPTCL ಆಗಿತ್ತು. KPTCಯಲ್ಲಿ ಒಂದು 4 ತಿಂಗಳ ಜಾಬ್ ಮಾಡಿ ಆಮೇಲೆ ಸಬ್ ಇನ್ಸ್ಪೆಕ್ಟರ್ ಒಂದು ಸಂಬಂಧ ಅದು ರಿಸೈನ್ ಮಾಡಿ ಓದ್ತಿದ್ದೆ. ಅಷ್ಟರೊಳಗಡೆ ಮತ್ತೇನಾಯಿತು, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಒಂದು ಇಲಾಖೆಯಲ್ಲಿ ಮತ್ತೊಂದು ಜಾಬ್ ಆಯಿತು.
ಆಮೇಲೆ ಆದ ನಂತರ ಈ ಅಗ್ನಿಶಾಮಕ ತುರ್ತು ಸೇವೆಯಲ್ಲಿ ನಾನೀಗ ಸರ್ವಿಸನ್ನು ಮಾಡ್ತಿದ್ದೀನಿ. ಇದು ನನ್ನ ಎರಡನೇ ಜಾಬು. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಒಂದು ಕವಟಕೊಪ್ಪ ಗ್ರಾಮದಲ್ಲಿ ಟೀಚರ್ಸ್ ಜಾಸ್ತಿ. ಒಂದು ಈ ಜಾಬ್ ಹೋಲ್ಡರ್ಸ್ ಇದ್ದಾರಲ್ಲ, ಅದರಲ್ಲಿ 50% ಎಲ್ಲ ಟೀಚರ್ಸ್ ಜಾಸ್ತಿ ಇದ್ದಾರೆ. ಆಮೇಲೆ ಇಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಒಂದು ಆಂಜನೇಯ ಸ್ವಾಮಿಯ ಮಾರ್ಗದರ್ಶನ, ಆಂಜನೇಯ ಸ್ವಾಮಿ ಆಶೀರ್ವಾದ ಹೆಂಗೈತಪ್ಪ ಅಂತಂದ್ರೆ ಭಕ್ತಿಯಿಂದ ಬೇಡಿದ್ರೆ, ಅವನ ಭಕ್ತಿಯಿಂದ ಬೇಡಿದ್ರೆ ಕೇಳಿದ ಕೊಟ್ಟೆ ಕೊಡ್ತಾನ ಅನ್ನೋ ಒಂದು ನಮ್ಮಲ್ಲಿ ಆ ಒಂದು ಉತ್ಸಾಹ ಪ್ರತಿಯೊಬ್ಬರಲ್ಲಿಯೂ ಐತೆ. ಆ ಉತ್ಸಾಹದಿಂದ ಎಲ್ಲರೂ ಭಕ್ತಿ ಮಾಡ್ತಾರೆ.
ಪ್ರತಿ ವರ್ಷ ಈ ಗ್ರಾಮದಲ್ಲಿ 7ರಿಂದ 8 ಜನ ಸರ್ಕಾರಿ ನೌಕರಿ ಗಿಟ್ಟಿಸಿಕೊಳ್ಳುತ್ತಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮ ನೋಡೋಕೆ ಮತ್ತು ಜನಸಂಖ್ಯೆಯಲ್ಲೂ ಚಿಕ್ಕ ಗ್ರಾಮ. ಆದರೆ ಸರ್ಕಾರಿ ನೌಕರಿಯಲ್ಲಿ ಈ ಊರೇ ಪ್ರಥಮ. ನೀವು ಕೂಡ ಆ ಕಡೆ ಹೋದಾಗ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ.